ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮುದ್ದೆ ಹೋಳಿಗೆ ಮಾಡೋದನ್ನು ನೋಡೋಣ. ಮುದ್ದೆ ಹೋಳಿಗೆ ಜೊತೆಗೆ ಸೀಕರಣಿನೂ ಮಾಡೋದನ್ನು ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಮೈದಾ ಹಿಟ್ಟು, ಹೋಳಿಗೆ ರವೆ, ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು, ಜೀರಿಗೆ ಅಷ್ಟಾದರೆ ಸಾಕು, ಸ್ವಲ್ಪ ಎಣ್ಣೆ. ಈಗ ನೋಡಿ, ನೀರು ಕು ನೀರು ಕುದಿಯೋಕ್ಕಿಟ್ಟು ಅದಕ್ಕೆ ಉಪ್ಪು ಹಾಕ್ಕೊಂಡಿದ್ದೆ, ಜೀರಿಗೆ ಉಪ್ಪು ಹಾಕ್ಕೊಂಡಿದ್ದೆ. ಅದು ನೀರು ಕುದ್ಮೇಲೆ ಅದಕ್ಕೆ ಹಿಟ್ಟು ಹಾಕಿಟ್ಟಿದ್ದೆ. ಇದು ಈ ಕಡೆ ಹೋಳಿಗೆ ಹಿಟ್ಟನ್ನು ಕಲಸ್ಕೊಂಡು ಕಲಸಿಟ್ಟಿದ್ದೀನಿ ಅಲ್ಲಿ. ಈ ಹಿಟ್ಟು ಕಲಸೋದನ್ನು ನಾನು ಹಿಂದೆ ಹೂರ್ಣದ ಹೋಳಿಗೆ ಮಾಡಿದಾಗನೇ ಹೇ ಹಾಕಿ ಹೇಳಿದ್ದೀನಿ. ಅದನ್ನು ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಈಗ ಇದು ಮುದ್ದೆ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಒಂದು ಸ್ವಲ್ಪ ನಾದ್ಕೊಳ್ಳೋದಂದರೆ ಮೆತ್ತ ಮೆತ್ತಗೆ ಮಾಡಿ ಉಂಡೆ ಮಾಡಿ ರೆಡಿ ಇಟ್ಕೋಬೇಕು ಅದನ್ನು. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಕೊಡಿ ಒಂದು, ಹೆಚ್ಚು ಹೆಚ್ಚು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಹಾಗೆ ನೋಡೋದಕ್ಕಿಂತಲೂ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಚೆನ್ನಾಗಿರುತ್ತೆ. ನೋಡಿ, ಅದನ್ನ ಚೆನ್ನಾಗಿ ಮೆತ್ತಗೆ ಇದಾಗಿದೆ ಮುದ್ದೆ. ಈ ಥರ ಹದ ಈ ಹದಕ್ಕಿರ್ಬೇಕು ಅದು ಮುದ್ದೆ ಅಂದರೆ. ಕೈಯಲ್ಲಿ ಈ ಥರ ಉಂಡೆ ಮಾಡಿಕೊಂಡ್ರೆ ಅದು ಇದಾಗಬೇಕು ಅಷ್ಟು. ಅಂದರೆ ಹೂರ್ಣದ ಹದಕ್ಕಿದ್ದರೆ ಆಗೋಯ್ತು ಮುದ್ದೆ. ಉಪ್ಪು ಜೀರಿಗೆ ಹಾಕಿರೋದ್ರಿಂದ ಅದರೊಳಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅದು ಮುದ್ದೆ ಮಾಡಿಕೊಂಡಾಗ. ಇದನ್ನೆಲ್ಲ ಉಂಡೆ ಮಾಡಿಕೊಂಡು ರೆಡಿ ಇಟ್ಕೊಂಬಿಡೋಣ ಒಂದು ಕಡೆಗೆ. ಈಗ ಸೀಕರಣೆ ಮಾಡ್ಕೊಳ್ಳೋದನ್ನು ನೋಡೋಣ. ಸೀಕರಣೆ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ, ಆದರೂ ಒಂದು ಸಲ ನೋಡ್ಕೊಳ್ಳೋಣ ಯಾವ ಥರ ಮಾಡೋಣ ಅಂತ. ಅದನ್ನ ಹಾಗೆ ಇದನ್ನು ಮಾಡೋದಕ್ಕಿಂತಲೂ ಇದರೊಳಗೆ ಸಿಪ್ಪೆ ಒಳಗಿಂದು ಸ್ವಲ್ಪ ಸ್ಪೂನಿಂದ ಕೆಬರ್ಬಿಟ್ರೆ ಚೆನ್ನಾಗಿ ಎಲ್ಲ ಬಂದುಬಿಡ್ತೈತೆ ಅದ್ರಾಗಿನ ಪಲ್ಪೆಲ್ಲ. ಆವಾಗ ಸೀಕರಣೆ ಗಟ್ಟಿ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ನೀರು ನೀರಾಗ್ಬಿಡ್ತೈತೆ. ಅದನ್ನ ಬರೀ ಹಾಗೆ ತೊಳೆದು ಹಾಕಿಬಿಟ್ರೆ ನೀರು ನೀರಾಗಿ ಬರುತ್ತೆ. ಸ್ಪೂನಿಂದ ಅದು ಸ್ವಲ್ಪ ಹಿಂಗೆ ತರ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ ಅವಾಗ. ಇದಕ್ಕೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ ಇವತ್ತು, ಸಕ್ಕರೆ ಹಾಕ್ತಾಯಿಲ್ಲ. ಪೂರಿಗೆ ಸೀಕರಣೆ ಮಾಡಿದಾಗ ಬೆ ಸಕ್ಕರೆ ಹಾಕಿರ್ತೀನಿ. ಅದು ಪೂರಿಗೆ ಸೀಕರ್ಣಿಗೆ ಇದು ಸಕ್ಕರೆ ಇದ್ರೇ ಚೆನ್ನಾಗಿರುತ್ತೆ. ಆಮೇಲೆ ಹೂರ್ಣದ ಹೋಳ್ಗೆಗೂ ಬೆ ಸಕ್ಕರೆ ಹಾಕಿ ಮಾಡಿರ್ತೀನಿ. ಅದು ಬೆಲ್ಲದ್ದಿರುತ್ತೆ, ಇದು ಸಕ್ಕರೆದಿರಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದಕ್ಕೆ ಮಾ ಅದಕ್ಕೆ ಎರಡಕ್ಕೂ ಸಕ್ಕರೆ ಹಾಕಿರ್ತೀನಿ. ಇದಕ್ಕೆ ಮಾತ್ರ ಬೆಲ್ಲ ಹಾಕ್ತೀನಿ. ಒಂದು ಕಡೆಗೆ ಬೆಲ್ಲ ಆಲ್ರೆಡಿ ಕರಗಿಸೋಕೆ ಇಟ್ಟಿದ್ದೀನಿ ನಾನು. ನೋಡಿ, ಇವಾಗ ಒಂದು ಸ್ವಲ್ಪ ಸಿಪ್ಪೆನೂ ಗೊಟ್ಟನೂ ಸ್ವಲ್ಪ ತೊಳೆದು ಹಾಕ್ಕೊಂಬಿಡೋಣ ಅದಕ್ಕೆ ನೀರನ್ನ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಈ ಥರ ಅಂದ್ಬಿಟ್ರೆ ಚೆನ್ನಾಗಿ ಬಂದುಬಿಡ್ತೈತೆ ಅದ್ರಾಗಿನ ಪಲ್ಪೆಲ್ಲ. ಇನ್ನೇನು ಇದು ಮಾಡೋದೇ ಬೇಕಾಗಲ್ಲ. ಅದ್ರಾಗಿಂದೆಲ್ಲ ನಾವೆಲ್ಲ ಚಿಕ್ಕವರಿದ್ದ ಬ ಸಿಪ್ಪೆನೆಲ್ಲ ತಿಂದ್ಬಿಡ್ತಿದ್ವಿ. ಆ ಆ ಥರ ಮಾವಿನ ಹಣ್ಣೆಲ್ಲ ತಿಂದವ್ರು ನಾವು. ಹಾಗಾಗಿ ಅದು ಸ್ವಲ್ಪ ಸಿಪ್ಪೆದೆಲ್ಲ ಒಳಗೆ ಇದ್ರಲ್ಲಿ ಬಂದ್ರೇ ಇಷ್ಟ ಆಗೋದು ನಮಗೆ. ನೋಡಿ, ಬೆಲ್ಲ ಕರಗಿಸ್ಕೊಂಡಿದ್ದೆ, ಅದನ್ನ ಇದಕ್ಕೆ ಹಾಕೊಂಡ್ಬಿಟ್ಟಿದ್ದೀನಿ ಇವಾಗ.
ನೋಡಿ, ಸಿಕರಣೆ ಸಿಹಿ ಕಲರ್ಫುಲ್ಲಾಗಿ ಕಾಣ್ತಾಯಿದೆ. ಹಣ್ಣುಗಳೆಲ್ಲ ಚೆನ್ನಾಗಿ ಬರ್ತಾಯಿತ್ತು ಇವಾಗ. ಅದಕ್ಕೆ ಮಾಡೋಣ ಅಂತ ಮಾಡಿದೆ. ಅದಕ್ಕೆ ಸ್ವಲ್ಪ ಏಲಕ್ಕಿ, ಲವಂಗ, ಶುಂಠಿ ಪುಡಿ ಮಾಡಿಟ್ಟಿರ್ತೀನಲ್ಲ, ಅದನ್ನು ಹಾಕಿದ್ದೀನಿ ಅದಕ್ಕೆ. ಈ ನಾವು ಯಾವುದೇ ಸ್ವೀಟ್ ಮಾಡಿದ್ರೂ ಏಲಕ್ಕಿ ಶುಂಠಿ ಪುಡಿ ಹಾಕೋದ್ರಿಂದ ಅದು ಏನೋ ಸ್ವಲ್ಪ ವಾಯ ಆಗೋ ಇದ್ರೊಳಗಿದ್ರೂ ವಾಯದ ಥರ ಏನೂ ಆಗಂಗಿಲ್ಲ. ಶುಂಠಿ, ಏಲಕ್ಕಿ, ಲವಂಗ ಇರುತ್ತಲ್ಲ, ವಾಯದ ಥರ ಏನೂ ಆಗಂಗಿಲ್ಲ. ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಯಾವಾಗಲೂ ಮನೆಯಲ್ಲಿ ಅದನ್ನು. ನೋಡಿ, ಮುದ್ದೆ ರೆಡಿಯಾಗಿದೆ, ಹಿಟ್ಟು ರೆಡಿಯಾಗಿದೆ. ಇವಾಗ ಒಬ್ಬಟ್ಟು ರೆಡಿ, ಹೋಳಿಗೆ ರೆಡಿ ಆಗ್ತಾಯಿದೆ. ಒಬ್ಬಟ್ಟು ಬೇಡ, ಬೆಂಗಳೂರ್ದದು. ಹೋಳಿಗೆ ರೆಡಿ ಆಗ್ತಾಯಿದೆ ಇವಾಗ. ಈ ಥರ ತುಂಬ್ಕೋಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ಇದು ಮಾಡಿದ್ರೆ ಇಲ್ಲಿ ಕೈಗೆ ಅಂಟ್ಕೊಳ್ಳಲ್ಲ ಅದು. ನಮ್ಮ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಬೋದು ಹೋಳಿಗೆನ. ಹಾಗಿದ್ದಾಗ ಹಿಟ್ಟು ಹದ, ಮುದ್ದೆ ಹದ, ಹೂರ್ಣದ ಹದ ಚೆನ್ನಾಗಿತ್ತಂದರೆ ಎಂಥ ಎಂಥ ಬೇ ಹೋಳ್ಗೆ ಬೇಕಾದರೂ ಮಾಡ್ಬೋದು. ಎಂಥ ಚಿಕ್ಕ ಮಕ್ಕಳು ಮಾಡ್ಬೋದು. ಎಷ್ಟು ಈಸಿಯಾಗಿ ಮಾಡ್ಬೋದು. ಆಮೇಲೆ ಈ ಥರ ತಗಡು, ಇವಾಗೆಲ್ಲ ಅದು ಎಂಥದೋ ಪೇಪರ್, ಹೋಳ್ಗೆ ಮಾಡೋದು ಪೇಪರ್ ಬಂದೈತಿ. ನಾವೇನು ಆ ಪೇಪರ್ ಗೀಪರೆಲ್ಲ ಬಳಸಲ್ಲ, ನಾವೆಲ್ಲ ಹಳೇ ಇದನ್ನೇ ಬಳಸೋದು ಜಾಸ್ತಿ. ಹಾಗಾಗಿ ತಗಡು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಚಪಾತಿನೂ ಅದ್ರ ಮೇಲೇ ಮಾಡ್ತೀನಿ, ಹೋಳ್ಗೆನೂ ಅದ್ರ ಮೇಲೇ ಮಾಡ್ತೀನಿ ನಾನು. <laughs> ನೋಡಿ, ಹೋಳಿಗೆ ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು, ಎಷ್ಟು ದಪ್ಪ ದಪ್ಪ ಬೇಕಾದರೂ ಮಾಡ್ಕೋಬೋದು, ಎಷ್ಟು ತೆಳ್ಳಗೆ ಬೇಕಂದ್ರೂ ಮಾಡ್ಕೋಬೋದು ನೀವು. ನೋಡಿ, ಹೋಳಿಗೆ ರೆಡಿಯಾಗಿದೆ ಇವಾಗ. ಹೋಳಿಗೆ ಸಿಕಣಿ ಊಟ ಮಾಡೋಣ ಬನ್ನಿ. ನಿಮಗೆಲ್ಲರಿಗೂ ಇಷ್ಟ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲ ಇದ್ರದ್ದು ಇದನ್ನೆಲ್ಲ ಇದಕ್ಕೆ ಹಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಇದಕ್ಕೆ ಏನೇನು ಬೇಕಂತ ಐಟಮ್ಸ್ ಎಲ್ಲ ಇದರಲ್ಲಿ ಹಾಕಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಲ್ಲಿ ನೋಡ್ಕೊಳ್ಳಿ. ಹಾಗೆ ಮೊದಲಿನ ಇದರಲ್ಲಿ ಹಿಟ್ಟು ಕಲಸೋದನ್ನು ಇದನ್ನು ಮಾಡಿದ್ದೀನಿ. ನನ್ನ ಮೊಮ್ಮಗ ಹೇಳ್ತಾ ಇದ್ದೆ, ಚೆನ್ನಾಗಿದೆ ಅಮ್ಮ ಅಂತ.